ರಾತ್ರಿಗಳೆಲ್ಲ ಸುಖದ ಕನಸುಗಳಾಗಿ, ಮತ್ತೆ ಹಗಲುಗಳೆಲ್ಲ ದುಃಖದ ನೆನಪುಗಳಾಗಿ ಬಾಳುವುದೇ.
ವೀಕ್ಷಕರೇ ನಮಸ್ತೆ, ನಾನು ನಿಮ್ಮ ಕೌಶಿಕರಿಗೂ KS vlogsಗೆ ಸ್ವಾಗತ. ನ್ಯಾಯ ಎಲ್ಲಿದೆ ವೀಕ್ಷಕರೇ? ಸುಮಾರು ಹತ್ತು ವರ್ಷಗಳ ಹಿಂದೆ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದದ್ದಾದರೂ ಏನು? ಸೌಜನ್ಯ ಎನ್ನುವ ಹೆಣ್ಣು ಮಕ್ಕಳ ಅತ್ಯಾಚಾರ ವೀಕ್ಷಕರೇ. ಶಾಲೆಗೆ ಹೋದ ಹೆಣ್ಣು ಮಗಳು ಮರಳಿ ಮನೆಗೆ ಬರಲೇ ಇಲ್ಲ. ಅಷ್ಟಕ್ಕೂ Dharmasthala ಎನ್ನುವಲ್ಲಿ ಆದದ್ದಾದರೂ ಘಟನೆ ಏನು ವೀಕ್ಷಕರೇ? ಎಲ್ಲವನ್ನೋಡ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಸೌಜನ್ಯ ಪರ ನಾವಿದ್ದೇವೆ ಎನ್ನುವಂತಹ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತಿನ ಸಂಚಿಕೆಯನ್ನು ಶುರು ಮಾಡೋ ವೀಕ್ಷಕರ. ಹತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದು ಮಂಗಳೂರಿನಿಂದ ಸುಮಾರು ಅರವತ್ತೈದು ಕಿಲೋಮೀಟರ್ ದೂರದಲ್ಲಿರುವಂತಹ Dharmasthala ಸಮೀಪದ ನೇತ್ರಾವತಿ ಎನ್ನುವಲ್ಲಿ ವೀಕ್ಷಕರೇ, ಸೌಜನ್ಯ ಎನ್ನುವ ಹೆಣ್ಣು ಮಗಳು ಬೆಳಗಿನ ಜಾವ ತನ್ನ ತಾಯಿಯೊಟ್ಟಿಗೆ ಒಂದು ಒಳ್ಳೆಯ ರೀತಿಯ ಬಾಂಧವ್ಯದಿಂದ ಚಹಾ ಎಲ್ಲ ಮುಗಿದ ನಂತರ ಆ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ಹಬ್ಬದ ವಾತಾವರಣವಿತ್ತು. ಶಾಲೆಗೆ ಹೋದ ನಂತರ ತುಂಬ ಲೇಟಾಗಿತ್ತು, ಅಂದರೆ ಗ್ರೂಪ್ ಸ್ಟಡಿ ಅಂತ ಇತ್ತು ವೀಕ್ಷಕರೇ. ಅಂದರೆ ಆ ಸಂದರ್ಭದಲ್ಲಿ ಮನೆಗೆ ಹಿಂದಿರುಗಲು ಬಹಳ ತಡವಾಗಿತ್ತು. ತನ್ನ ತಾಯಿ ಎಲ್ಲ ಕಡೆ ಹುಡುಕಾಟದ ನಂತರ ಆ ಒಂದು ಸೌಜನ್ಯಳ ತಂದೆಗೆ ತಿಳಿಸಿದಾಗ ಸೌಜನ್ಯ ತಂದು ಬಂದು ಹುಡುಕಾಟ ನಡೆಸಿದರು ಹತ್ತಾರು ಜನರ ತಂಡದೊಂದಿಗೆ. ಆದರೂ ಕೂಡ ಮಗಳು ಸಿಗಲಿಲ್ಲ. ಅಂದರೆ ಮಾರನೆಯ ದಿನ, ಅಂದರೆ ಆ ದಿವಸ ಪೊಲೀಸ್ ಠಾಣೆಗೆ ಕೂಡ ಹೋಗಿ ಅಂದರೆ ವರದಿ ಒಪ್ಪಿಸಿದರೂ ಕೂಡ ಅವಳ ಬಗ್ಗೆ ಸುಳಿವು ಕೂಡ ಸಿಗಲ್ಲ. ಅಂದರೆ ಇಪ್ಪತ್ತು ಗಂಟೆಯೇ ಆಗಬೇಕಿತ್ತು. ನಂತರ ಮಾರನೇ ದಿವಸ ಇಡೀ ಊರೇ ಊರು ಹುಡುಕಾಟ ನಡೆಸಿದರು. ಆ ಒಂದು ಕಾಡಿನ ಪೊದೆಗಳ ಮಧ್ಯೆ ಒಂದು ಸೌಜನ್ಯನ ಹೆಣವು, ಅಂದರೆ ಒಂದು ಅತ್ಯಾಚಾರವೆಸಗಿದ ಥರ ಒಂದು ಕಾಣ ಸಿಗಿತಾವಿತ್ತು. ಅಂದರೆ ಯಾರೋ ಒಂದು ನಾಲ್ಕು ಮಂದಿ ಪುರುಷರ ತಂಡವು ಅವಳನ್ನು ಎಸ್ ಅತ್ಯಾಚಾರವೆಸಗಿತು. ವೀಕ್ಷಕರೇ, ನಾನು ಹೇಳೋದು ಯಾರು ಅತ್ಯಾಚಾರವೆಸಗಿದು ಮುಖ್ಯವಲ್ಲ, ಅವರ ಹುಡುಕಾಟ ನಡೆಸಿದರೂ ಕೂಡ ಅವರ ಇನ್ನೂ ಕೂಡ ಸುಳಿವಿಲ್ಲ. ಅಂದರೆ ಯಾರು ತಪ್ಪಿಸ್ತರು ಮಾಡಿದರೂ ಅವರಿಗೆ ನ್ಯಾಯವೊಂದು ಸಿಗಲಿಲ್ಲ. ಅಂದರೆ ಯಾರಿಗೂ ಸೌಜನ್ಯನಿಗೆ ಹತ್ತು ವರ್ಷದ ಹಿಂದೆ ಅಂತ ಹೇಳೋದಾದರೆ ಹತ್ತು ವರ್ಷದ ತನಕ ಒಂದು ಒಬ್ಬ ಜೈಲಿನಲ್ಲಿದ್ದ ಸಂತೋಷ್ ರಾವ್ ಅಂತ, ಆತ ಯಾರು ನಿರಪರಾಧಿಯಾದ ವೀಕ್ಷಕರೇ. ಆದರೆ ನಾನು ಹೇಳುವ ಒಂದು ವಿಷಯ ಹೇಳೋದು, ಸೌಜನ್ಯ ಅಲ್ಲ, ಎಲ್ಲರಿಗೂ ಕೂಡ ನ್ಯಾಯ ಸಿಗಬೇಕು ಎನ್ನುವುದು ನನ್ನ ಇವತ್ತಿನ ಒಂದು ಸಂಚಿಕೆಯಲ್ಲಿರುವ ಮಾತು. ಎಲ್ಲ ಹೆಣ್ಣು ಮಕ್ಕಳಿಗೆ ಅಂದರೆ ಯಾರಿಗೆ ಯಾವ ಥರ ಆಗ್ತದೆ ಸೌ ಕಾನೂನಿದೆ ಗೊತ್ತಾಗೋದಿಲ್ಲ. ಅಂದರೆ ದೊಡ್ಡವರ ಥರ ಅಂದರೆ ಹೇಳುವುದು ಮುಖ್ಯವಾಗಿ ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತ. ಇವತ್ತಿನ ಸಂಚಿಕೆಯಲ್ಲಿ ಸೌಜನ್ಯ ಪರ ನಾವಿದ್ದೇ ಅಂತ ಹೇಳ್ತಿದ್ದೇನೆ ವೀಕ್ಷಕರೇ.